ట్రైన్ కట్ చేసుకోరా సివి రమ్మన్నారు ఐఎమ్ ఏ స్కూల్ టీచర్ ఇన్ ఫ్రాంక్లిన్ త్రీ పబ్లిక్ స్కూల్ వీ స్టార్ట్ బై సెవెన్ ఓ క్లాక్ హోల్ రోడ్ ఈస్ సో డర్టీ అండ్ ఇట్స్ ఫుల్ ఆఫ్ ఫిల్టీ థింగ్స్ స్టింకీ రోడ్ స్మాల్ చిల్డ్రన్ ట్రావెల్ బై సెవెన్ ఓ క్లాక్ స్కూల్ బస్సెస్ వస్తాయి సార్ నైన్ సెవెన్ ఫోర్ త్రీ టూ నైన్ సెవెన్ ఫోర్ త్రీ టూ ఫోర్ ఎయిట్ ఎయిట్ ఫోర్ వన్ రోషనీ

ನಾಟ್ ಜಸ್ಟ್ ಮೆಟ್ರೋ ನೋಟ್ ಔಟ್ ನಂಬರ್ ಡಬಲ್ ನೈನ್ ಏಟ್ ಮಾಡಿದ್ ಅದನ್ನು ಮಾಡ್ತೀವಿ ಸದ್ಯಕ್ಕೆ ಈಗ ಶುರು ಮಾಡಿಲ್ಮಸ್ಕಾರ ರಾತ್ರಿ ಮಳೆ ಬಂದಿದೆ ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ ಇಲ್ಲಿವರೆಗೂ ದೊಡ್ಡ ಏನಂತ ಅಗಾತದ ಬಗ್ಗೆ ಮಾಹಿತಿ ಇಲ್ಲ ಸ್ವಲ್ಪ ಕೆಲವು ಎಲ್ಲ ಬ್ಲಾಕ್ ಆಗಿದೆ ಸೊ ಆದರೂ ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಆಗಿರೋದು ಸರ್ ಅದೇ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚೋದು ತಾರ ಹಾಕಿದರು ಬಟ್ ರಾತ್ರಿ ಬಿದ್ದಿರೋ ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದ್ದಾವೆ ಸರ್ ಅಂದರೆ ಕ್ವಾಲಿಟಿ ಎಷ್ಟು ಮಟ್ಟಿಗೆ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ ನೀರಿಗೆಲ್ಲ ತೊಂದರೆ ಇಲ್ಲ ಈಗ ನಡೀರಿ ನಾನು ಬೆಂಗಳೂರು ನಾಗರಿಕರ ಜೊತೆ ಫಸ್ಟು ಲಾಲ್ಬಾಗಿಂದ ನಡಿಗೆ ಮಾಡ್ತಾಯಿದ್ದೀನಿ ನಡುವೆ ಅಲ್ಲಿ ಭೇಟಿ ಮಾಡೋಣ ಸರ್ ಇಲ್ಲಿ ಮಾರಕಳಿಯಲ್ಲಿ ಒಂದು ರಾತ್ರಿ ಮಳೆ ತಾರಕ ಬಂದಿದೆ ವೆಟ್ ಮಿಕ್ಸಿಂಗು ಇದೆ ಮಳೆಯಲ್ಲೂ ತಾರಕ ಅಂತ ಪದ್ಧತಿ ಕೂಡ ಕೆಲವೊಂದು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ ಈ ಪ್ರಾಜೆಕ್ಟ್ ಒಳಗಡೆ ಹೋಗೋದ್ ಯಾವ್ದು ಟನಲ್ ಪ್ರಾಜೆಕ್ಟ್ ಬಗ್ಗೆ ಒಂದ್ ಹೇಳ್ಕೊಳ್ಳಿ ಎಲ್ಲ ಮೀಡಿಯಾ ಇಲ್ಲ ಸಿ ಡರ್ನಲ್ ಪ್ರಾಜೆಕ್ಟ್ ಏನಾದರೂ ಹೊರಗಡೆ ಹೋಗ್ತಾರೆ ಇವತ್ತು ನಾನು ವಿಸಿಟ್ ಮಾಡ್ತೀನಿ ಆ ಪ್ಲಾನ್ ನೋಡಿದೀವಿ ವಿ ನಾಟ್ ಸ್ಪಾಯ್ ನೇಚರ್ ಒಳಗಡೆ ಯಾವ ಮೆಟ್ರೋನು ಬರಲ್ಲ ಒಂದು ಮೂಲೇಲಿ ಅಷ್ಟು ಎಕ್ಸಿಟ್ ಕೊಡ್ತಾ ಇಟ್ಕೊಡ್ತಾರೆ ಒಂದು ಮೂಲೆಯಲ್ಲಿ ಎಕ್ಸಿಟ್ ಕೊಡ್ತಾ ಇದೀವಿ ಅಷ್ಟೇ ಟ್ರಾಫಿಕ್ ಇಲ್ಲ ಅಂತಂದ್ಬೇಡ ಅಂತ ಆ ಕಡೆ ಎಕ್ಸಿಟ್ ಕೊಡ್ತಾಯಿದ್ವಿ ನೋಡ್ತೀನಿ स्टील डिस्क विट इज वाइ आफ्टीटिंग हारीबल रोड जगन्नाथ जगन्नाथ नई फोर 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 सिक्स नई ಬಟ್ ಟನಲ್ ಇಸ್ ಗೋಯಿಂಗ್ ಅಂಡರ್ ದಯವಿಟ್ಟು ಅಂಡರ್ ಗ್ರೌಂಡ್ ವರ್ಲ್ಡ್ ವೈಡ್ ಟನಲ್ ಡೈರಲ್ ಇದೆ ಎಲ್ಲೂ ಟ್ರಾಫಿಕ್ ಆಗದೆ ಹೋಗ್ತಾನೆ ಇರುತ್ತೆ ಸೊ ಅಲ್ಲಿ ಟ್ರಾಫಿಕ್ ಜಾಮು ಆಗೋದಿಲ್ಲ ಎಂತದೊಂದು ಪ್ರಾಬ್ಲಮ್ ಆಗೋದಿಲ್ಲ ಎಂತ ಒಂದು ಟ್ರಾಫಿಕ್ ಈ ಸುದ್ದಿಗಳೇ ಬರೋದಿಲ್ಲ ನಮ್ಮ ಇಂಡಿಯಾದಲ್ಲಿ ಏನಂದ್ರೆ ಎಂತ ಒಂದು ಚಿಕ್ಕ ಪ್ರಾಜೆಕ್ಟ್ ಮಾಡಿದ್ರು ರೋಡ್ ಹಂಗಂಗೆ ಪ್ಯಾಕ್ರೋಲ್ಸ್ ಆಗಿರುತ್ತೆ ಮೆಟ್ರೋ ನಡೆದ್ರು ಕೆಳಗಡೆ ಹಲ್ಲ ಪಲ್ಲ ಹಂಗೇ ಇರುತ್ತೆ ಸೊ ಅಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅಲ್ಲಿ ಬಂದ್ಬಿಟ್ಟು ಸ್ಲೋ ಆಯ್ತಾ ಇರುತ್ತೆ ಸೊ ದಾಟ್ ಬಿಕಮ್ಸ್ ಪ್ರಾಬ್ಲಮ್ ಒಂದು ಕಾಂಟ್ರಾಕ್ಟ್ ಇರಲಿ ಸ್ಟಾರ್ಟ್ ಫ್ರಮ್ ಆ ಮೆಟ್ರೋ ಪ್ರಾಜೆಕ್ಟ್ ಸ್ಟಾರ್ಟಿಂಗ್ ಇರಲಿಲ್ಲ ರೋಡ್ ವರ್ಕ್ ಇರಲಿಲ್ಲ ಸುಮ್ಮನೆ ಟ್ರೈನೇಜ್ ವರ್ಕೇ ಇರಲಿ ರೋಡ್ ಬಂದ್ಬಿಟ್ಟು ತಾರ್ ಹಾಕಿ ಮೇಂಟೈನ್ ಮಾಡಬೇಕು ಕಂಪಲ್ಸರಿ ಇದ್ರೆ ಎಲ್ಲೂಕ್ ಮೆಟ್ರೋ ಕೆಲಸ ಮಾಡ್ತಾರೆ ಮೂರು ವರ್ಷ ಆಗಲಿ ಮೂರು ತಿಂಗಳು ಮುಗೀಲಿ ಬಟ್ ದೇ ಶುಡ್ ದಟ್ ತಾರ್ ರೋಡ್ ಅವಾಗ ಬಂದ್ಬಿಟ್ಟು ಎಲ್ಲೂ ಟ್ರಾಫಿಕ್ ಆಗೋದಿಲ್ಲ ಸ್ಲೋ ಆಗೋದಿಲ್ಲ ಖಂಡಿತ డ్ అంటే సో ఐనగట్ లైట్ ఇస్ నాట్ వర్కింగ్ అండ్ ఇట్సో వి కంప్లైంట్ నో కమ్ టు కరెక్ట్ ఇస్ అండ్ టు

ಫೈವ್ ತ್ರೀ ನಿಮಿಷ ಸರ್ಕಾರ ಸರ್ ರೋಡ್ ಇಶ್ಯೂನಾ ಆಟೋ ಇಶ್ಯೂನಾ ನೋಡಿ ಮಾಡ್ತಾ ಇದ್ದಾರೆ ಸೋಷಿಂಗ್ ಮೀಡಿಯಾದಲ್ಲಿ ಪ್ರಾಬ್ಲಮ್ ಇದೆ ಸಮಸ್ಯೆ ಕರೆಕ್ಟ್ ನೀವು ಹೇಳಿದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿದವಾಗ ಟೆಕ್ಸ್ಟ್ ಟೈಮ್ ಟೂ ಇಯರ್ಸ್ ಇನ್ಕನ್ವಿನಿಯೆನ್ಸ್ ಆಗಿ ಟ್ವೆಂಟಿ ಫೈವ್ ಇಯರ್ ಲಾಂಗ್ ಟರ್ಮ್ ಸೊಲ್ಯೂಷನ್ ಸರ್ ನೀವು ಮಾಡಿರೋ ಸೌತ್ ನಟಕಲ್ ಬಸ್ ಕಡೆ ಓದಿ ಬರ್ತೀನಿ ಜೆ ಸಿ ರೋಡ್ ಇನ್ನು ಇಪ್ಪತ್ತೈದು ವರ್ಷ ಏನೂ ಆಗಲ್ಲ ಬಟ್ ಆರ್ ತಿಂಗಳ ಸಮಸ್ಯೆ ಇದೆ ಅವೇರ್ನೆಸ್ ಯಾರಿಗೂ ಇಲ್ಲ ದರ್ ಅಟ್ಯಾಕಿಂಗ್ ಆನ್ ಸೋಶಿಯಲ್ ಮೀಡಿಯಾ ನಮ್ಮಲ್ಲಿ ಸರ್ ಆಸ್ ಎ ಸಿಟಿಸನ್ ಲೇನ್ ಡಿಸಿಪ್ಲಿನ್ ಇಲ್ಲ ಸರ್ ಸೊ ಆ ಅವೇರ್ನೆಸ್ ಬರಬೇಕಿದ್ರೆ ಸರ್ ರೋಸ್ ವಾರ್ ಇನ್ ಮೀಡಿಯಾ ಪೊಲಿಟಿಷಿಯನ್ಸ್ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸ್ ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್ ಸಿವಿಕ್ ಸೆನ್ಸ್ ಕರಿತೀವಿ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಟ್ರಾಫಿಕ್ ಪ್ರಾಬ್ಲಮ್ ಇಸ್ ವಿತ್ ಇನ್ ಅಸ್ ನಾಟ್ ಆನ್ ಪಾಟೋಲ್ ನಾಟ್ ಆನ್ ಬ್ಯಾಡ್ ರೋಡ್ಸ್ ಬ್ಯಾಡ್ ರೋಡ್ಸ್ ಆರ್ ಟೂಡೆ ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು ಆಮೇಲೆ ಸರ್ ಸ್ಕೂಲ್ಸ್ ಅಲ್ಲಿ ಸರ್ ಸಿಬಿಡಿ ಸೆಂಟ್ ಜೋಸೆಫ್ ಹತ್ರ ಸೋಫಿಯಾ ಹತ್ರ ಬಿಷಪ್ ಕ್ರೈಸ್ಟ್ ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ ಹಾಫ್ ಆಫ್ ದಿ ರೋಡ್ ಇವ್ರದೇ ಸರ್ ಗಾಡಿ ಟೆಂಪೋ ಟ್ರಾವಲರ್ ಬಸ್ ಅರ್ಲಿ ಮಾರ್ನಿಂಗ್ ಅಲ್ಲ ಸರ್ ಮಧ್ಯಾಹ್ನ ಮೂರೂವರೆಗೆ ಇಡೀ ಸುತ್ತಮುತ್ತ ಸಿ ಬಿ ಡಿ ಟ್ರಾಫಿಕ್ ಕಡಿಮೆ ಆಗ್ಬೇಕಂದ್ರೆ ಸರ್ ಈ ಸ್ಕೂಲ್ಗಳು ಬೆಳೆದು ಟು ಅಲೋ ದ ಬಸ್ಸಸ್ ಇನ್ ಸೈಡ್ ಸರ್ ಫೈವ್ ಸ್ಟಾರ್ ಓಟೆಲ್ ಆಟಿಟ್ಯೂಡ್ ನೋಡಿ ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್ ಇರಲಿ ಐ ಟಿ ಸಿ ಇರಲಿ ನಾಳೆ ಶಾಂಗ್ರೀ ಅಲ್ಲಿ ಎವ್ರಿ ಕಾರ್ ಇಸ್ ಗೋಯಿಂಗ್ ಇನ್ಸೈಡ್ ದಿ ಟ್ರೀಸ್ ಸ್ಕೂಲ್ ಅಲ್ಲ ಸಿಬಿಂಗ್ ಸರ್ವೆ ಮಾಡಿ ಫ್ರೀ ಲೆಫ್ಟ್ ಕೊಟ್ಟರೆ ಟ್ರಾಫಿಕ್ ಎಲ್ಲೂ ನಿಲ್ಲೋದಿಲ್ಲ ಫ್ರೀ ಲೆಫ್ಟ್ ಹ್ಯಾಂಡ್ ಹಂಗೆ ನಿಲ್ಸ್ಕೊಂಡು ಬಿಡ್ತಾರೆ ಟ್ರಾಫಿಕ್ ಪೈಲ ಪಾಗ ಓಡುತ್ತೆ ಆ ಕಾರ್ನರ್ ಬಿಲ್ಡಿಂಗ್ ಏನಾದರೂ ನೀವು ಅಫೇರ್ ಮಾಡೋ ಥರ ಇದ್ರೆ ಫ್ಲೈಯರ್ ಕಟ್ಟ ಅವಶ್ಯಕತೆನೇ ಇರೋದಿಲ್ಲ ಆರಾಮಾಗಿ ಗಾಡಿಗಳು ಫ್ಲೈ ಲೆಫ್ಟ್ಗೆ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ ಹೋಯ್ತಾ ಇರುತ್ತೆ ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಎಲ್ಲ ಕ್ಲಿಯರ್ ಆಗುತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ